ಹಲೋ ಎವ್ರಿವನ್, Vaividya baduku ಚಾನಲ್ಗೆ ಎಲ್ಲರಿಗೂ ಆದರದ ಸ್ವಾಗತ. ಯಾರೆಲ್ಲ ನನ್ನ ಚಾನಲ್ಗೆ ಇನ್ನೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಬಾಕ್ಸಲ್ಲಿ ಕಾಮೆಂಟನ್ನು ತಿಳಿಸಿ. ಇವತ್ತಿನ ವಿಡಿಯೋದಲ್ಲಿ ನಾನು ಹೆಣ್ಮಕ್ಳ ಬಗ್ಗೆ ಒಂದು ಸಾಮಾಜಿಕ ಜಾಗೃತಿಯನ್ನು ಮೂಡಿಸೋವಂಥ ಸಣ್ಣ ಪ್ರಯತ್ನ ಈ ವಿಡಿಯೋ ಮೂಲಕ ನಾನು ಮಾಡ್ತಿದ್ದೀನಿ. ಹೆಣ್ಣು ಮಕ್ಕಳಿಗೆ ನಮ್ಮ ಹಿಂದೂ ಧರ್ಮದ ಸಂಪ್ರದಾಯದಲ್ಲಿ ಅಥವಾ ನಮ್ಮ ಭಾರತೀಯ ಸಂಪ್ರದಾಯದಲ್ಲಿ ಒಂದು ವಿಶೇಷವಾದ ಸ್ಥಾನಮಾನನೇ ಅಂತ ಹೇಳ್ಬೋದು. ಹೆಣ್ಣು ಅಂತಂದರೆ ಕಾರ್ಯೇಶು ದಾಸಿ, ಕರುಣೇಶು ಮಂತ್ರಿ, ರೂಪೇಣ ಲಕ್ಷ್ಮಿ, ಕ್ಷಮೆಯ ಧರಿತ್ರಿ ಅಂತ ಅನೇಕ ವಿಧವಾಗಿ ಹೆಣ್ಣನ್ನು ನಾವು ಹೋಲಿಸೋದನ್ನು ನಾವು ನಮ್ಮ ಸಂಪ್ರದಾಯದಲ್ಲಿ, ನಮ್ಮ ಭಾರತದ ಇತಿಹಾಸದಲ್ಲಿ ನಾವು ನೋಡ್ಬೋದು. ಅನೇಕ ಸಾಧನೆಯನ್ನು ಮೆರೆದಿರ್ತಕ್ಕಂಥ ಯಶೋಗಾಥೆಗಳನ್ನು ನಾವು ಭಾರತದ ಇತಿಹಾಸದಲ್ಲಿ ನೋಡ್ಬೋದು ಅಥವಾ ಚರಿತ್ರೆಯ ಪುಟದಲ್ಲಿ ಇಂದಿಗೂ ಅದು ಅಜರಾಮರ ಅಂತ ಹೇಳ್ಬೋದು. ಫ್ರೆಂಡ್ಸ್, ನಮ್ಮ ಹಿಂದೂ ಧರ್ಮದ ಪ್ರಕಾರ ರಾಮಾಯಣ ಮತ್ತು ಮಹಾಭಾರತ ಕಾವ್ಯಗಳು ನಮಗೆ ಅದ್ಭುತವಾದ ನೈತಿಕ ಮೌಲ್ಯಗಳು ಮತ್ತು ಜೀವನದ ಪಾಠವನ್ನು ಕಲಿಸ್ತಕ್ಕಂಥ ಉತ್ತಮ ಕಾವ್ಯಗಳಂತಲೇ ಹೇಳ್ಬೋದು. ಅದರಲ್ಲಿ ಅನೇಕ ಪಾತ್ರಗಳು ನಮಗೆ ಒಂದೊಂದು ಪಾಠವನ್ನು ಕಲಿಸುತ್ತೆ. ಅದೇ ರೀತಿ ಅನೇಕ ಮಹಿಳಾ ಮಣಿಗಳು ತಮ್ಮ ಅದ್ಭುತ ಸಾಧನೆಯೊಂದಿಗೆ, ಅದ್ಭುತವಾದ ಒಂದು ವ್ಯಕ್ತಿತ್ವದೊಂದಿಗೆ ಈ ಸಮಾಜಕ್ಕೆ ಆದರ್ಶವಾಗಿ ನಿಂತಿದ್ದಾರೆ. ಅಂಥ ಒಂದು ಉತ್ತಮ ಪಾತ್ರಗಳನ್ನು ನಾವು ರಾಮಾಯಣ ಮತ್ತು ಮಹಾಭಾರತ ಕಾವ್ಯಗಳಲ್ಲಿ ನೋಡ್ಬೋದು. ಫಾರ್ ಎಕ್ಸಾಂಪಲ್, ನಾವು ಕುಂತಿಗೆ 5 ಜನ ಪಂಚ ಪಾಂಡವರು ಜನಿಸ್ತಾರೆ. 5 ಜನ ಪಂಚ ಪಾಂಡವರು ಜನಿಸಿದಾಗ, ಅದೇ ರೀತಿ ಗಾಂಧಾರಿಗೆ 100 ಜನ ಮಕ್ಕಳು ಹುಟ್ಟುತ್ತಾರೆ. ಕುಂತಿ ತನ್ನ 5 ಜನ ಮಕ್ಕಳನ್ನು ಸರಿ ದಾರಿಯಲ್ಲಿ ನಡೆಸಬೇಕಾದ್ರೆ ಪ್ರತಿ ಹೆಜ್ಜೆಯಲ್ಲೂ ಸಮೇತ, ಪ್ರತಿ ನಿಮಿಷದಲ್ಲೂ ಸಮೇತ ಅವ್ರ ಮೇಲೆ ಗಮನವನ್ನು ಇಟ್ಟು ತನ್ನ ಮಕ್ಕಳು ಏನು ಮಾಡ್ತಿದ್ದಾರೆ, ಎಲ್ಲಿ ಹೋಗ್ತಿದ್ದಾರೆ, ಯಾವ ಕಾರ್ಯವನ್ನು ಮಾಡ್ತಿದ್ದಾರೆ, ಅವರು ಏನು ಯೋಚನೆ ಮಾಡ್ತಿದ್ದಾರೆ, ಅವರು ಸರಿ ದಾರಿಯಲ್ಲಿ ನಡೀತಿದ್ದಾರಾ ಇಲ್ವಾ ಅಂತಂದೇಳಿ ಪ್ರತಿ ಕ್ಷಣಕ್ಕೂ ಅವರಿಗೆ ಉತ್ತಮವಾದ ಮಾರ್ಗದರ್ಶಕಳಾಗಿ, ಉತ್ತಮವಾದ ಗುರುವಾಗಿ ಅವರ ಬದುಕನ್ನು ಅತ್ಯದ್ಭುತವಾಗಿ ಕಟ್ಟಿಕೊಂಡು ಒಂದು ಸಾಮ್ರಾಜ್ಯದ ಒಂದು ವಿಸ್ತರಣೆಯನ್ನು ಮಾಡೋದಕ್ಕೆ, ಸಾಮ್ರಾಜ್ಯದ ಒಡೆಯರನ್ನೇ ಮಾಡೋದಕ್ಕೆ ಅವಳ ಒಂದು ಮಹತ್ವದ ಪಾತ್ರ ತುಂಬ ಮುಖ್ಯವಾಗಿರುತ್ತೆ. ಫ್ರೆಂಡ್ಸ್, ಇಲ್ಲಿ ನಾವು ಕುಂತಿಯನ್ನು ನೋಡ್ತಾ ಇದ್ದೀವಿ. ಕುಂತಿ ಪಂಚಪಾಂಡವರ ಭವಿಷ್ಯತ್ತನ್ನು ನಿರ್ಮಾಣ ಮಾಡೋದ್ರಲ್ಲಿ ಅದ್ಭುತವಾದ ಪಾತ್ರ ಅಂತಲೇ ಹೇಳ್ಬೋದು. ಈಕೆ ಒಂದು ಅದ್ಭುತವಾದ ಪಾತ್ರದಿಂದ ಮಕ್ಕಳ ಭವಿಷ್ಯವನ್ನು ಅದ್ಭುತವಾಗಿ ನಿರ್ಮಾಣ ಮಾಡ್ತಾಳೆ. ಒಳ್ಳೆಯ ವ್ಯಕ್ತಿತ್ವ, ನೈತಿಕ ಮೌಲ್ಯ, ಸಂಸ್ಕೃತಿ ಸಂಸ್ಕಾರಗಳನ್ನು, ವಿದ್ಯೆಯನ್ನು ಕಲಿಸ್ತಾಳೆ. ಇನ್ನೊಂದು ಭಾಗದಲ್ಲಿ ನಾವು ಗಾಂಧಾರಿಯನ್ನು ನೋಡ್ಬೋದು. ಮೀನ್ಸ್ ಕುರುವಂಶದ ರಾಜನಾದ ಧೃತರಾಷ್ಟ್ರನನ್ನು ನೋಡ್ಬೋದು. ಧೃತರಾಷ್ಟ್ರ ಹುಟ್ಟು ಕುರುಡನಾಗಿರ್ತಾನೆ. ಹುಟ್ಟು ಕುರುಡರಾಗಿರೋದ್ರಿಂದ ಗಾಂಧಾರಿ ತನ್ನ ಪತ್ನಿ ಧರ್ಮಕ್ಕೆ ತಕ್ಕನಾಗಿ ಗಂಡನಂತೆ ಜೀವನದುದ್ದಕ್ಕೂ ಕುರುಡಿಯಾಗಿ ಬದುಕಬೇಕು ಅಂತಂದೇಳಿ ಕಣ್ಣಿಗೆ ಕಪ್ಪು ಬಟ್ಟೆಯನ್ನು ಕಟ್ಕೊಂಡು ಬಿಡ್ತಾರೆ. 100 ಜನ ಮಕ್ಕಳು ಹುಟ್ಟಿದಾಗಿನಿಂದ ಸಾಯುವವರೆಗೂ ಏನು ಮಾಡ್ತಾ ಇದ್ದಾರೆ, ಯಾವ ದಾರಿಯಲ್ಲಿ ನಡೀತಾ ಇದ್ದಾರೆ, ಎಂತಹ ಯೋಚನೆಗಳನ್ನು ಮಾಡ್ತಾ ಇದ್ದಾರೆ, ಎಂತಹ ದುಶ್ಚಟಗಳಿಗೆ ಬಲಿ ಆಗ್ತಿದ್ದಾರೆ ಅನ್ನೋದನ್ನು ಸಂಪೂರ್ಣವಾಗಿ ಗಮನಿಸದೆ ಮಕ್ಕಳ ಭವಿಷ್ಯತ್ತನ್ನು ನಿರ್ಮಾಣ ಮಾಡೋದ್ರಲ್ಲಿ ಗಾಂಧಾರಿ ಸಂಪೂರ್ಣ ವಿಫಲಳಾಗ್ಬಿಡ್ತಾಳೆ. ತಾಯಿ ಮಕ್ಕಳನ್ನು ಗಮನಿಸದೇ ಇದ್ದಾಗ ಮಕ್ಕಳ ಭವಿಷ್ಯತ್ತು ಖಂಡಿತವಾಗ್ಲೂ ಹಾಳಾಗೇ ಆಗುತ್ತೆ. ಇಲ್ಲಿ ಗಾಂಧಾರಿನೇ ಅದಕ್ಕೆ ಒಂದು ಅದ್ಭುತವಾದ ಉದಾಹರಣೆ ಅಂತಲೇ ಹೇಳ್ಬೋದು. ಫ್ರೆಂಡ್ಸ್, ಜೀವನದ ಉದ್ದಕ್ಕೂ ಕಷ್ಟ ಕಾರ್ಪಣ್ಯಗಳು ಮನುಷ್ಯನಿಗೆ ಸಹಜವಾಗಿರ್ತವೆ. ಆದರೆ ಕೆಲವೊಂದು ಸಂದರ್ಭದಲ್ಲಿ ಹೆಣ್ಣು ತನ್ನ ಸ್ಥೈರ್ಯವನ್ನು ಕಳ್ಕೊಳ್ಬಾರ್ದು, ತನ್ನ ಸ್ಥಿಮಿತಿಯನ್ನು ಮೀರಿ ಹೋಗಿ ನಡ್ಕೋಬಾರ್ದು ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ಯಾಕಂದರೆ ಕಷ್ಟ ನಷ್ಟಗಳು ಜೀವನದಲ್ಲಿ ಮನುಷ್ಯನಿಗೆ ಸಹಜ. ಅದನ್ನು ಮೆಟ್ಟಿ ನಿಲ್ತಕ್ಕಂಥ ಆತ್ಮಸ್ಥೈರ್ಯ, ಆತ್ಮವಿಶ್ವಾಸ ಮತ್ತು ನಾವು ಮಾಡ್ತಕ್ಕಂಥ ಕೆಲಸದಲ್ಲಿ ನಂಬಿಕೆ ಮತ್ತು ಶ್ರದ್ಧೆ ತುಂಬ ಮುಖ್ಯವಾಗಿರುತ್ತೆ. ಕಷ್ಟ ಬಂದಾಗ ಕುಗ್ಗದೆ, ಯಶಸ್ಸು ಸಿಕ್ಕಾಗ ಹಿಗ್ಗದೆ, ನಮ್ಮ ಮನಸ್ಥಿತಿಯನ್ನು ಸ್ಥಿಮಿತವಾಗಿಟ್ಕೊಂಡು ನಮ್ಮ ಗುರಿಯು ನಿಖರವಾಗಿದ್ದಾಗ, ನಾವು ಕಷ್ಟಪಟ್ಟು ದುಡಿದಾಗ ಖಂಡಿತವಾಗ್ಲೂ ನಮಗೆ ಜೀವನದ ಯಶಸ್ಸು ದಕ್ಕೇ ದಕ್ಕುತ್ತೆ. ನಾವು ಆ ಮುಖೇನ ಕೆಲಸ ಖಂಡಿತವಾಗ್ಲೂ ನಾವು ಮಾಡಬೇಕಾಗುತ್ತೆ. ಇತ್ತೀಚಿನ ದಿನಗಳಲ್ಲಿ ನಾವು ನೋಡೋದಾದರೆ ಮಹಿಳೆ ಮೇಲೆ, ಹೆಣ್ಣಿನ ಮೇಲೆ ಎಕ್ಸ್ಪೆಷಲಿ ಸಮಾಜದಲ್ಲಿ ದೌರ್ಜನ್ಯ ನಡೀತಾ ಇದೆ, ಅತ್ಯಾಚಾರ ನಡೀತಾ ಇದೆ, ಮುಂತಾದ ಕೆಟ್ಟ ಕೆಟ್ಟ ಕೃತ್ಯಗಳು ನಾವು ದಿನ ಬೆಳಗಾದರೆ ಹೆಣ್ಣಿನ ಮೇಲೆ ಆಗೋದನ್ನು ನಾವು ನೋಡ್ತಾ ಇದ್ದೀವಿ. ಅದು ದಿನ ಸಹಜವಾಗಿಬಿಟ್ಟಿದೆ. ಇವತ್ತಿನ ಸಮಾಜದಲ್ಲಿ ನೋಡೋದಾದರೆ ಹೆಣ್ಣು ತನ್ನನ್ನು ಅಕ್ರಮ ಚಟುವಟಿಕೆಗಳಲ್ಲಿ ತೊಡಗಿಸ್ಕೊಳ್ಳೋದಲ್ಲದೆ, ಆದರೂ ಕೆಲವೊಂದು ಸಂದರ್ಭದಲ್ಲಿ ಹೆಣ್ಣಿನ ಒಂದು ವಾತಾವರಣ ಅಥವಾ ಪ್ರಭಾವ ಅಥವಾ ಪರಿಸ್ಥಿತಿ ಒತ್ತಡಗಳಿಗೆ ಅವಳು ಅತ್ಯಾಚಾರಕ್ಕೆ ಬಲಿಯಾಗ್ತಾಳೆ, ದೌರ್ಜನ್ಯಕ್ಕೆ ಬಲಿಯಾಗ್ತಾಳೆ, ಒತ್ತಡಗಳಿಗೆ ಬಲಿಯಾಗ್ತಾಳೆ ಮತ್ತು ಮುಂತಾದ ಅನೇಕ ವರದಕ್ಷಿಣೆ ಕಿರುಕುಳಗಳಿಗೆ ಹೆಣ್ಣು ಬಲಿಯಾಗ್ತಾಳೆ. ಇಂಥ ಸಂದರ್ಭಗಳಲ್ಲಿ ಈ ಸಮಾಜದಿಂದ ಅವಳಿಗೆ ರಕ್ಷಣೆ ಖಂಡಿತವಾಗ್ಲೂ ಬೇಕು ಅಂತ ನಾನು ಹೇಳ್ತೀನಿ. ಕೆಲವು ಸಂದರ್ಭದಲ್ಲಿ ಹೆಣ್ಣು ತನ್ನ ಮನಸ್ಸಿನ ದೌರ್ಬಲ್ಯಕ್ಕೆ ಒಳಗಾಗಿ, ತನ್ನ ಸಂಕಷ್ಟಗಳಿಗೆ ಒಳಗಾಗಿ, ಮನೋವೈಜ್ಞಾನಿಕ ಕಾರಣಗಳಿಂದ ಅವಳು ಒಂದು ಒತ್ತಡದ ಪರಿಸ್ಥಿತಿಗೆ ಒಳಗಾಗಿ ಆ ಒಂದು ಮಾನಸಿಕ ಸಂಕಷ್ಟಗಳನ್ನು ಎದುರಿಸೋದಕ್ಕೆ ತಪ್ಪು ನಿರ್ಧಾರಗಳನ್ನು ತಗೊಳ್ತಾಳೆ, ಅಕ್ರಮ ಚಟುವಟಿಕೆಗಳಿಗೆ ಬಲಿಯಾಗ್ತಾಳೆ, ಬಲವಂತವಾಗಿ ಅದನ್ನು ಒಪ್ಕೊಳ್ತಾಳೆ, ತನ್ನ ಜೀವನದ ಒಂದು ನಷ್ಟವನ್ನು ಅನುಭವಿಸ್ತಾಳೆ.
ಇನ್ನೊಂದು ಕೆಟ್ಟ ದಾರಿಯಲ್ಲಿ ನಡೀತಕ್ಕಂಥ ಒಂದು ಮುಖ್ಯವಾದ ಅಂಶ ಏನಪ್ಪ ಅಂತಂದರೆ, ಕೆಲವೊಂದು ಹೆಣ್ಮಕ್ಳಿಗೆ ತುಂಬ ಮೊಂಡುತನ, ಹಠ ಅಥವಾ ನಾನು ಅನ್ನೋ ಒಂದು ಅಹಂಕಾರ, ಒಂದು ಮುಂತಾದ ಒಂದು ಕೆಟ್ಟ ಆಲೋಚನೆಗಳು ಅವಳನ್ನು ದುಶ್ಚಟಕ್ಕೆ ಅಥವಾ ಕಾನೂನು ಬಾಹಿರ ಚಟುವಟಿಕೆಗಳಲ್ಲಿ ತಮ್ಮನ್ನು ತೊಡಗಿಸ್ಕೊಂಡು ತಮ್ಮ ಜೀವನದ ನಷ್ಟವನ್ನು ಅನುಭವಿಸೋದಕ್ಕೆ ಮುಖ್ಯ ಕಾರಣ ಆಗುತ್ತೆ. ಹೆಣ್ಣು ದಾರಿ ತಪ್ಪಿ ನಡೀತಾ ಇದ್ದಾಳಂತಂದರೆ ಅವಳಲ್ಲಿರ್ತಕ್ಕಂಥ ಒಂದು ಜೀವನದ ಪರಿಸ್ಥಿತಿ ಆಗಿರ್ಬೋದು, ಸಮಾಜದ ಪ್ರಭಾವ ಆಗಿರ್ಬೋದು, ಶಿಕ್ಷಣದ ಕೊರತೆ ಆಗಿರ್ಬೋದು, ಮನೆಯ ವಾತಾವರಣ ಆಗಿರ್ಬೋದು ಅಥವಾ ಒತ್ತಡಗಳ ಒಂದು ಪ್ರಭಾವ ಆಗಿರ್ಬೋದು, ಇವೆಲ್ಲವುಗಳ ಸಾಧ್ಯತೆಯಿಂದ ಅವಳು ತಪ್ಪು ಮಾಡಿರ್ಬೋದು ಅಂತ ನಾವು ಒಂದು ಅಂದಾಜು ಹಾಕ್ಬೋದು. ಇನ್ನೊಂದು ಅಂಕಿಅಂಶ ಪ್ರಕಾರ ಆಕಿ ಮನೋವೈಜ್ಞಾನಿಕ ಒತ್ತಡಗಳಿಂದ, ಮೀನ್ಸ್ ಕುಟುಂಬದ ಒತ್ತಡ ಆಗಿರ್ಬೋದು, ಓದು, ಮಿತ್ರರ ಪ್ರಭಾವ ಅಥವಾ ಮಾನಸಿಕ ಸಂಕಷ್ಟಗಳಿಂದ ಹುಡುಗಿಯು ತಪ್ಪು ನಿರ್ಧಾರ ತೆಗೆದುಕೊಳ್ಳೋದಾಗಿರ್ಬೋದು ಅಂತ ನಾವು ಇನ್ನೊಂದು ಅಂದಾಜು ಪ್ರಕಾರ ಲೆಕ್ಕ ಹಾಕ್ಬೋದು. ಇನ್ನೊಂದು ವಿಚಾರ ಏನಪ್ಪ ಅಂತಂದರೆ, ಹೆಚ್ಚಾಗಿ 16ರಿಂದ ಹಿಡಿದು 18 ಅಥವಾ 20ರ ಆಸುಪಾಸಿನ ಹುಡುಗ ಹುಡುಗಿಯರು ಪ್ರೀತಿ ಅಥವಾ ಸಂಬಂಧಗಳ ಮರುಬಳಕೆ, ಕೆಲವೊಮ್ಮೆ ಹುಡುಗಿಯು ಎಮೋಷ್ನಲ್ ಆಗಿ ಬಲಹೀನವಾಗಿ ತಪ್ಪು ಸಂಬಂಧಗಳಲ್ಲಿ ಖಂಡಿತವಾಗ್ಲೂ ಇಳಿಯುವಂಥ ಚಾನ್ಸ್ ನಮಗೆ 90% ಇರುತ್ತೆ. ಇನ್ನೊಂದು ಸಂದರ್ಭ ಏನಪ್ಪ ಅಂದರೆ, ಆರ್ಥಿಕ ಸಮಸ್ಯೆಗಳು ಎದುರಾದಾಗ ಜೀವನೋಪಾಯ, ಬಡತನ ಇರ್ಬೋದು ಅಥವಾ ಅನಿವಾರ್ಯವಾಗಿ ತಪ್ಪು ಮಾರ್ಗಕ್ಕೆ ಇಳಿಯುವಂಥ ಒಂದು ಕೆಟ್ಟ ಮನೆಯ ಪರಿಸ್ಥಿತಿ ಅವಳನ್ನು ತಪ್ಪು ಮಾರ್ಗಕ್ಕೆ ತಳ್ಳುವಂಥ ಒಂದು ಪರಿಸ್ಥಿತಿ ನಿರ್ಮಾಣವಾಗುತ್ತೆ. ಆ ಸಂದರ್ಭದಲ್ಲಿ ತಾನು ತಪ್ಪಿತಸ್ಥಳಾಗಿ ಸಮಾಜಕ್ಕೆ ಎದುರಾಗಬೇಕಾಗುತ್ತೆ. ಫ್ರೆಂಡ್ಸ್, ಏನೇ ಇರಲಿ, ಯಾವುದೇ ಒತ್ತಡ ಇರಲಿ, ಬಡತನ ಇರಲಿ, ಆರ್ಥಿಕ ಪರಿಸ್ಥಿತಿ ಇರಲಿ ಅಥವಾ ಮಾನಸಿಕ ಸಮಸ್ಯೆ ಇರಲಿ, ಇವೆಲ್ಲವನ್ನ ನಾವು ಬದಿಗಿಟ್ಟು ನಮ್ಮ ವೈಯಕ್ತಿಕ ಸ್ವಚ್ಛವಾದ ವ್ಯಕ್ತಿತ್ವವನ್ನು ನಾವು ಯಾವತ್ತಿಗೂ ಬಲಿ ಮಾಡ್ಕೋಬಾರ್ದು. ನಮ್ಮನ್ನು ನಾವು ಈ ಸಮಾಜದಲ್ಲಿ ಒಳ್ಳೆಯ ವ್ಯಕ್ತಿ ಅಂತ ಖಂಡಿತವಾಗ್ಲೂ ನಾವು ಗುರುತಿಸ್ಕೋಬೇಕು ಅಂತಂದರೆ ನಮ್ಮ ವ್ಯಕ್ತಿತ್ವವನ್ನು ಖಂಡಿತವಾಗ್ಲೂ ನಾವು ಕಾಪಾಡ್ಕೋಬೇಕು. ನಾವು ಸಾಯುವಾಗ ನಿಜವಾಗ್ಲೂ ಏನೂ ಹೊತ್ಕೊಂಡು ಹೋಗಲ್ಲ. ನಮ್ಮಲ್ಲಿ ಒಂದು ಕಪ್ಪು ಚುಕ್ಕೆ ಬಂದರೆ ಈ ಸಮಾಜ ನಾವು ಸತ್ತಾಗಲೂ ಸಮೇತ ನಮ್ಮನ್ನು ನಿಂದಿಸುತ್ತೆ ಅಂತ ಒಂದು ಕೆಟ್ಟ ಒಂದು ನಿಂದನೆಯನ್ನು ಹೊತ್ಕೊಂಡು ಈ ಭೂಮಿಯಿಂದ ನಾವು ಕಾಣೆಯಾಗೋದು ಬೇಡ. ಒಳ್ಳೆ ವ್ಯಕ್ತಿತ್ವ ಅಥವಾ ಒಳ್ಳೆ ಹೆಸರನ್ನು ಹೊತ್ಕೊಂಡು ನಾವು ಈ ಸಮಾಜದಿಂದ ಅಥವಾ ಈ ಭೂಮಿಯಿಂದ ಕಣ್ಮರೆಯಾಗೋಣ ಅಂತ ಹೇಳ್ತಾ, ನಮ್ಮ ಕುಟುಂಬ ನಮ್ಮ ಮೇಲೆ ಭರವಸೆ, ಪ್ರೀತಿ, ನಂಬಿಕೆ, ವಿಶ್ವಾಸವನ್ನು ಇಟ್ಟಿರುತ್ತೆ.
ಫ್ರೆಂಡ್ಸ್, ಏನೇ ಇರಲಿ,
ಅದನ್ನು ಇವತ್ತು ನಾವು ಕಳ್ಕೊಬಾರ್ದು. ಇಡೀ ಜೀವನದುದ್ದಕ್ಕೂ ನಾವು ನಮ್ಮ ಬದುಕನ್ನು ಆದರ್ಶವಾಗಿ ರೂಪಿಸೋದಕ್ಕೆ ನಾವು ದಿನ ದಿನ ಪ್ರಯತ್ನ ಪಡ್ತಿರಬೇಕು. ಉತ್ತಮವಾಗಿ ನಿರ್ಮಾಣ ಮಾಡ್ಕೊಳ್ಳೋದಕ್ಕೆ ಪ್ರತಿ ಕ್ಷಣ ನಮ್ಮ ಪ್ರಯತ್ನ ಇರಬೇಕಾಗುತ್ತೆ. ನಮ್ಮಿಂದ ನಾಲ್ಕು ಜನ ನೋಡಿ ಕಲಿಯೋದಿರುತ್ತೆ. ನಮ್ಮ ಮಕ್ಕಳಾಗಿರ್ಬೋದು, ನಮ್ಮ ಕುಟುಂಬ ಆಗಿರ್ಬೋದು, ಅವರಿಗೆಲ್ಲ ನಾವು ಆದರ್ಶ ಮಹಿಳೆ ಆಗಿರಬೇಕು. ಖಂಡಿತವಾಗ್ಲೂ ಮನಸ್ಸಿದ್ರೆ ಏನು ಬೇಕನ್ನಾದರೂ ಸಾಧಿಸ್ಬೋದು. ಅದಕ್ಕೆ ಒಂದು ಪ್ರಯತ್ನ ಅಥವಾ ಮನಸ್ಸು ಅಥವಾ ಶ್ರದ್ಧೆ ಅಷ್ಟೇ ಬೇಕಾಗಿರುತ್ತೆ. ಒಂದು ವೇಳೆ ನಮ್ಮ ಮೊಂಡುತನ, ಹಠ ಅಥವಾ ನಾವು ನಮ್ಮ ತಪ್ಪುಗಳನ್ನು ಒಪ್ಕೊಳ್ಳದೆ ನಮ್ಮದೇ ಆದ ಒಂದು ಹಾದಿಯಲ್ಲಿ ನಾವು ಸಾಗಿದಾಗ ಖಂಡಿತವಾಗ್ಲೂ ಅದರ ಒಂದು ಏನು ಪರಿಣಾಮವನ್ನು ನಾವು ನಮ್ಮ ಬದುಕಲ್ಲಿ ಖಂಡಿತವಾಗ್ಲೂ ಉಣಬೇಕಾಗುತ್ತೆ. ಅದರ ಒಂದು ಏನು ರಿಸಲ್ಟ್ ನಮಗೆ ಬೇಗ ಸಿಕ್ಬಿಡುತ್ತೆ. ಯಾರು ನಮ್ಮನ್ನು ಒಳ್ಳೆಯವರು ಅಂತ ಕರೆಯೋಕ್ಕೆ ಸಾಧ್ಯನೇ ಇಲ್ಲ. ಅಂಥ ಒಂದು ಪಾತ್ರ ಆಗಲಿ ಅಥವಾ ಅಂಥ ಒಂದು ವ್ಯಕ್ತಿತ್ವ ಆಗಲಿ, ಅಂಥ ಒಂದು ಕಪ್ಪು ಚುಕ್ಕೆ ಆಗಲಿ ಯಾರಿಗೂ ಬೇಡ ಅಂತ ನಾನು ಬಯಸ್ತೀನಿ. ಫ್ರೆಂಡ್ಸ್, ಅದೇನೇ ಇರಲಿ, ನಮ್ಮ ಕುಟುಂಬ ನಮ್ಮ ಮೇಲೆ ನಂಬಿಕೆ, ವಿಶ್ವಾಸ, ಪ್ರೀತಿ, ಭರವಸೆಯನ್ನು ಇಟ್ಟಿರ್ತಾರೆ. ಅದನ್ನು ನಾವು ಕಳ್ಕೊಳ್ಳದೆ ಜೀವನದುದ್ದಕ್ಕೂ ನಾವು ಇನ್ನೊಬ್ಬರಿಗೆ ಆದರ್ಶವಾಗಿ ಬದುಕೋಣ ಅಂತ ಹೇಳ್ತಾ, ಒಳ್ಳೆಯ ವ್ಯಕ್ತಿತ್ವವನ್ನು ನಿರ್ಮಾಣ ಮಾಡ್ಕೊಳೋದಲ್ಲಿ ನಮ್ಮ ಪ್ರತಿ ನಿಮಿಷದ ಪ್ರಯತ್ನ ಇರಲಿ ಅಂತ ಹೇಳ್ತಾ, ನಾವು ಇನ್ನೊಬ್ಬರಿಗೆ ಐಡಲಾಗಿ ಬದುಕೋಣ ಅಂತ ಹೇಳ್ತಾ, ಎಲ್ಲ ಸಂದರ್ಭದಲ್ಲೂ ನಮಗೆ ಒಂದೇ ರೀತಿಯ ಮನಸ್ಸನ್ನು ಹೊಂದಿರ್ತಕ್ಕಂಥ ಪ್ರಯತ್ನವನ್ನು ನಾವು ಮಾಡಬೇಕಾಗುತ್ತೆ. ಈಗ ಅಂದಾಜಿನ ಪ್ರಕಾರ ನಮ್ಮ ಭಾರತ ದೇಶದಲ್ಲಿ ಒಂದು ನಿಮಿಷಕ್ಕೆ 29 ರೇಪ್ ಕೇಸ್ ನಡೆಯುತ್ತೆ. ಪ್ರತಿ ನಿಮಿಷಕ್ಕೆ 77 ಡೌರಿ ಕೇಸ್ ನಡೆಯುತ್ತೆ. ಅಕ್ರಮ ಸಂಬಂಧಕ್ಕಂತೂ ಲೆಕ್ಕನೇ ಇಲ್ಲ. ಅದರಿಂದ ಅನೇಕ ಮಹಿಳೆಯರು ಅಕ್ರಮವಾಗಿ ಸಂಬಂಧನ ಇಟ್ಕೊಂಡು ಅಬಾರ್ಷನ್ಸ್ ಮಾಡಿಸ್ಕೊಳ್ತಿದ್ದಾರೆ. ಇವೆಲ್ಲ ನಮಗೆ ಬೇಕಾ? ಈ ಸಮಾಜ ನೋಡ್ತಿದ್ದಾಗ ಎಷ್ಟೊಂದು ಕಲುಷಿತವಾಗಿದೆ. ಇದು ಎಲ್ಲ ಹೆಣ್ಣು ಮಕ್ಕಳ ಒಂದು ಮನಸ್ಸು ಅಸ್ತಿತ್ವದಲ್ಲಿ ಇಲ್ಲದೆ, ಸೀಮಿತವಾಗಿಲ್ಲದೆ ತಮ್ಮನ್ನು ತಾವು ಅಕ್ರಮ ಚಟುವಟಿಕೆಗಳಲ್ಲಿ ತೊಡಗಿಸ್ಕೊಂಡು ಇಂಥ ಹೀನಾಯ ಕೃತ್ಯಗಳನ್ನು ಎಸಗ್ತಿದ್ದಾರೆ. ಇದೆಲ್ಲ ನಮಗೆ ಹತೋಟಿಗೆ ಬರಬೇಕಾದ್ರೆ ನಾವು ಒಳ್ಳೆಯ ಯೋಚನೆ, ಒಳ್ಳೆಯ ಮನಸ್ಸು ಮತ್ತು ಒಳ್ಳೆಯ ಒಂದು ಕಾರ್ಯಗಳನ್ನು ಮಾಡಿದಾಗ ಇವೆಲ್ಲವೂ ಸಮಾಜದಿಂದ ದೂರ ಉಳಿಯೋದಕ್ಕೆ ಸಾಧ್ಯತೆ ಆಗುತ್ತೆ. ನೋಡಿ, ಏನಾದರೂ ನಾವು ತಪ್ಪು ಮಾಡಿದಾಗ ಖಂಡಿತವಾಗ್ಲೂ ಆ ಪಾಪ ಪ್ರಜ್ಞೆ ನಮ್ಮನ್ನು ಜೀವನದುದ್ದಕ್ಕೂ ನೆಮ್ಮದಿಯಾಗಿ ಅಂತೂ ಇಡೋದಕ್ಕೆ ಬಿಡೋದಿಲ್ಲ. ಅಂಥ ಪಾಪ ಪ್ರಜ್ಞೆಗಳನ್ನು ಮಾಡೋದಕ್ಕಿಂತ ನಾವು ಮೂರೇ ದಿನ ಬದುಕಿದರೂ ಒಳ್ಳೆಯರಾಗಿ ಬದುಕೋಣ, ನಾಲ್ಕನೇ ದಿನ ಸತ್ತರೂ ಪರವಾಗಿಲ್ಲ. ಆದರೆ ನಾವು ಮಾಡಿರ್ತಕ್ಕಂಥ ಪಾಪ ಕರ್ಮಗಳು ಖಂಡಿತವಾಗ್ಲೂ ನಮ್ಮನ್ನು ಈ ಸಮಾಜದಿಂದ ಅಲ್ಲ, ನಮ್ಮ ಸಾವಲ್ಲೂ ಸಮೇತ ನಮಗೆ ಜನಗಳು ಬೈಕೊಳ್ತಾ ಇರ್ತಾರೆ. ಒಂದು ವೇಳೆ ಕೃಷ್ಣ ಹೇಳ್ತಾನೆ ಭಗವದ್ಗೀತೆಯಲ್ಲಿ, ಯದಾ ಯದಾ ಹಿ ಧರ್ಮಸ್ಯ ಗ್ಲಾನಿರ್ಭವತಿ ಭಾರತ ಅಭ್ಯುತ್ಥಾನ ಧರ್ಮಸ್ಯ ತದಾತ್ಮನಂ ಸೃಜಾಮ್ಯಹಂ ಅಂತಂದೇಳಿ. ಮೀನ್ಸ್ ಎಲ್ಲಿ ತಪ್ಪು ನಡೆಯುತ್ತೋ, ಎಲ್ಲಿ ಅಧರ್ಮ ನಡೆಯುತ್ತೋ, ಖಂಡಿತವಾಗ್ಲೂ ನನ್ನ ರೂಪ ಅವತಾರ ಅಲ್ಲಿ ಇದ್ದೇ ಇರುತ್ತೆ, ಅದಕ್ಕೆ ಶಿಕ್ಷೆ ಕೊಟ್ಟೇ ಕೊಡ್ತೀನಿ ಅಂತ ಕೃಷ್ಣ ತನ್ನ ಭಗವದ್ಗೀತೆಯಲ್ಲಿ ಅರ್ಜುನನಿಗೆ ನೀತಿ ಬೋಧನೆಯನ್ನು ಮಾಡ್ತಾನೆ. ನಾವು ಇಂಥ ಒಂದು ಅದ್ಭುತವಾದ ಸಾಲುಗಳನ್ನು ನಮ್ಮ ಜೀವನದಲ್ಲಿ ಅಳವಡಿಸ್ಕೊಂಡು ಉತ್ತಮವಾದ ಜೀವನ ನಡೆಸಬೇಕು, ಉತ್ತಮವಾದ ಜೀವನ ನಮ್ಮದಾಗಬೇಕು ಅಂತ ಹೇಳ್ತಾ, ಮುಂದಿನ ವಿಡಿಯೋದಲ್ಲಿ ನಾನು ಇನ್ನೊಂದು ಒಳ್ಳೆಯ ಮಾಹಿತಿಯೊಂದಿಗೆ ನಿಮ್ಮೊಟ್ಟಿಗೆ ಸಿಗ್ತೀನಿ. ಅಲ್ಲಿವರೆಗೂ ನಮಸ್ಕಾರ.